ನಮಸ್ಕಾರ, ಇಂದಿನ Crime ಕಹಾನಿ ಸಂಚಿಕೆಗೆ ಸ್ವಾಗತ. ಇವತ್ತಿನ ಈ Crime ಕಹಾನಿಯನ್ನ ನೀವು ಕೇಳಿದ್ರೆ ಬೆಚ್ಚಿ ಬೀಳ್ತೀರಾ. ಯಾಕಂದ್ರೆ ಈ Crime Story ತುಂಬಾ ಡಿಫರೆಂಟ್ ಆಗಿದೆ. ವಿಶೇಷ ಚೇತನ ಮಹಿಳೆಯ ಸಾವಿನ ರಹಸ್ಯ ತಿಳಿದುಕೊಂಡ್ರೆ ನೀವು ಶಾಕ್ ಆಗ್ತೀರಾ. ಹೌದು, ಮೇ ಏಳು ಎರಡು ಸಾವಿರದ ಇಪ್ಪತ್ತರಂದು ಕೇರಳದ ಜನರು ಬೆಚ್ಚಿ ಬೀಳುವಂತಹ ದಿನವಾಗಿತ್ತು. ಆ ದಿನ ಇಡೀ ಕೇರಳವೇ ಮೌನವಾಗಿತ್ತು. ಊತ್ರ ಎಂಬ ಕೇರಳದ ಅಂಗವಿಕಲ ಮಹಿಳೆಯನ್ನ ಸೂರಜ್ ಎಸ್ ಕುಮಾರ್ ಎಂಬ ಬ್ಯಾಂಕ್ ಉದ್ಯಮಿ ಮದುವೆಯಾಗಿದ್ದ. ಇವರಿಗೆ ಒಂದು ಗಂಡು ಮಗುವಿತ್ತು. ಗಂಡ ಹೆಂಡತಿಯ ಮಧ್ಯೆ ಏನಾಗಿತ್ತು ಎಂಬುದು ಯಾರಿಗೂ ಗೊತ್ತಿಲ್ಲ. ಆದ್ರೆ ಮಾರ್ಚ್ ಎರಡು ಎರಡು ಸಾವಿರದ ಇಪ್ಪತ್ತರಂದು ಮನೆಯಲ್ಲಿ ಒಂದು ಘಟನೆ ನಡೆದಿತ್ತು. ಅದೇನು ಅಂದ್ರೆ, ಊತ್ರ ಹಾವು ಕಡಿತದಿಂದ ಸಾಯುವ ಪರಿಸ್ಥಿತಿಗೆ ಬಂದಿದ್ಲು. ಕೂಡಲೇ ಆಕೆಯನ್ನ ಆಸ್ಪತ್ರೆಗೆ ದಾಖಲಿಸಿದ್ದಕ್ಕೆ ಆಕೆ ಬಚಾವಾದ್ಲು. ಆಸ್ಪತ್ರೆಯಿಂದ ಆಕೆಯನ್ನ ನೇರವಾಗಿ ಕೇರಳದ ಅಂಚಲ್ನಲ್ಲಿರುವ ತನ್ನ ಹೆತ್ತವರ ಮನೆಗೆ ಕರೆದುಕೊಂಡು ಹೋಗ್ಲಾಯಿತು. ಆಕೆಯ ಮನೆಯವರು ಆಕೆಯನ್ನ ಸೆಕೆಂಡ್ ಫ್ಲೋರ್ನ ಕೋಣೆಯಲ್ಲಿ ವಿಶ್ರಾಂತಿ ಪಡೆಯಲು ಬಿಟ್ಟಿದ್ರು. ಚಿಂತಾಜನಕ ಸ್ಥಿತಿಯಲ್ಲಿದ್ದ ಊತ್ರನನ್ನ ಕಂಡ ಮನೆ ಮೌನವಾಗಿತ್ತು. ಮೇ ಏಳು ಎರಡು ಸಾವಿರದ ಇಪ್ಪತ್ತರಂದು ಆಕೆ ಸತ್ತು ಹೋಗ್ತಾಳೆ. ಆ ದಿನ ಆಕೆಯ ಕೋಣೆಯಲ್ಲಿ ಮತ್ತೊಂದು ನಾಗರಹಾವು ಕಾಣಿಸಿಕೊಂಡಿರ್ತದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಹಾವು ಕಡಿತದಿಂದ ಸಾವನ್ನಪ್ಪಿದ್ದಾಳೆ ಎಂದು ತಿಳಿದು ಬರುತ್ತದೆ. ಊತ್ರ ತಂದೆ ವಿಜಯಸೇನನ್ಗೆ ಈ ಸಾವಿನ ಬಗ್ಗೆ ಅನುಮಾನ ಕಾಡಲು ಶುರುವಾಗ್ತದೆ. ಅದು ಹೇಗೆ ಅಂದ್ರೆ, ಆಕೆಯ ಗಂಡನ ಮನೆಯಲ್ಲೂ ಆಕೆಗೆ ಹಾವು ಕಚ್ಚಿರ್ತದೆ, ನಮ್ಮ ಮನೆಯಲ್ಲೂ ಆಕೆಗೆ ಹಾವು ಕಚ್ಚಿದೆ, ಇದು ಹೇಗೆ ಸಾಧ್ಯ ಎಂದು ಯೋಚಿಸುತ್ತಾ ಸತ್ತು ಹೋದ ಮಗಳು ಅಂದು ಹೇಳಿದ ಒಂದು ವಿಚಾರ ನೆನಪಿಗೆ ಬರುತ್ತೆ. ಅದು ಏನು ಅಂದ್ರೆ, ಊತ್ರ ಗಂಡನಿಗೆ ವಿಷದ ಹಾವನ್ನ ಹಿಡಿದು ನಿಯಂತ್ರಿಸಲು ಬರುತ್ತೆ ಎಂದು. ತಕ್ಷಣ ವಿಜಯಸೇನನ್ ಪೊಲೀಸರಿಗೆ ಈ ವಿಚಾರವನ್ನ ಹಂಚಿಕೊಳ್ತಾರೆ. ಈ ಕೇಸ್ ರೀಓಪನ್ ಆಗತ್ತೆ. ತನಿಖೆ ಅಬ್ಬರದಲ್ಲಿ ಮತ್ತೆ ಶುರುವಾಗತ್ತೆ. ಖ್ಯಾತ ಉರಗ ತಜ್ಞ ವಾವಾ ಸುರೇಶ್ ಅವರ ಸಹಾಯದ ಮೂಲಕ ತನಿಖೆ ಶುರುವಾಗತ್ತೆ. ಮೊದಲಿಗೆ ಊತ್ರ ಅವರ ತವರು ಮನೆಗೆ ವಾವಾ ಸುರೇಶ್ ಬರ್ತಾರೆ. ಹವಾನಿಯಂತ್ರಿತ ಮನೆ ಇದಾಗಿದ್ದು ಸೆಕೆಂಡ್ ಫ್ಲೋರ್ಗೆ ಹಾವು ಬರಲು ಸಾಧ್ಯವೇ ಇಲ್ಲ ಎಂದು ಸಾಬೀತ್ ಮಾಡ್ತಾರೆ. ಈಗ ಪೊಲೀಸರ ಕಣ್ಣು ಊತ್ರಾಳ ಗಂಡನಾದ ಸೂರಜ್ ಮೇಲೆ ಬೀಳತ್ತೆ. ಅವನನ್ನ ಬಂಧಿಸಿ ಬಾಯಿ ಬಿಡಿಸಿದಾಗ ಬೆಚ್ಚಿ ಬೀಳಿಸುವ ಸತ್ಯವನ್ನ ಹೊರ ಹಾಕ್ತಾನೆ. ಆ ಸತ್ಯ ಏನು ಅಂದ್ರೆ, ಈ ಸಾವಿಗೆ ನಾನೇ ಕಾರಣ, ಆದ್ರೆ ಕೊಲೆ ಮಾಡಿದ್ದು ನಾನಲ್ಲ ಎಂದು ವಾದಿಸ್ತಾನೆ. ಎರಡು ಬಿಟ್ಟು ವಿಚಾರಿಸಿದ ಪೊಲೀಸರಿಗೆ ಮೈ ಜುಮ್ಮನಿಸುವ ಸತ್ಯವನ್ನ ಬಾಯ್ಬಿಡ್ತಾನೆ. ನಾನು ನನ್ನ ಅಂಗವಿಕಲ ಹೆಂಡತಿ ಚೆನ್ನಾಗಿರ್ಲಿಲ್ಲ, ಆಕೆಯನ್ನ ನೋಡಿಕೊಳ್ಳಲು ಕಷ್ಟವಾಗ್ತಿತ್ತು, ನನ್ನ ಮನೆಯವರಿಗೂ ಇದು ಸಮಸ್ಯೆಯಾಗಿತ್ತು. ಇದರಿಂದ ಬೇಸತ್ತ ನಾನು ಈ ಕೊಲೆಯ ಸಂಚನ್ನ ರೂಪಿಸಿದೆ. ಚಮರುಕಾವು ಸುರೇಶ್ ಕುಮಾರ್ ಎಂಬ ಹಾವಾಡಿಗನ ಕೈಯಲ್ಲೇ ಹೆಬ್ಬಾವನ್ನ ಪಡೆದುಕೊಂಡೆ. ನಂತರ ಮನೆಗೆ ಬಂದ ನಾನು ನನ್ನ ಹೆಂಡತಿಗೆ ನಿದ್ರೆ ಮಾತ್ರೆಯನ್ನ ತಿನ್ನಿಸಿ ಹಾವನ್ನ ಆಕೆ ಮಲಗಿದ ಜಾಗದಲ್ಲಿ ಬಿಟ್ಟು ಕಚ್ಚಿಸುವಂತೆ ಮಾಡಿದೆ. ಆದ್ರೆ ಆಕೆ ಸಾಯ್ಲಿಲ್ಲ. ಊತ್ರನನ್ನು ಆಕೆಯ ಮನೆಯವರು ಆಸ್ಪತ್ರೆಗೆ ದಾಖಲಿಸಿ ಆಕೆಯನ್ನ ಅವರು ಮನೆ ಕರೆದುಕೊಂಡು ಹೋದ್ರು. ಊತ್ರನನ್ನ ಸಾಯಿಸುವ ಹಠದಲ್ಲಿದ್ದ ನಾನು ಮತ್ತೊಮ್ಮೆ ಹಾವಾಡಿಗನ ಕೈಯಲ್ಲಿ ನಾಗರಹಾವನ್ನ ಪಡೆದುಕೊಂಡೆ. ಆ ಹಾವಿಗೆ ಹನ್ನೊಂದು ದಿವಸಗಳ ಕಾಲ ಏನನ್ನು ತಿನ್ನಲು ಕುಡಿಯಲು ಕೊಟ್ಟಿರಲಿಲ್ಲ.
ಒಂದು ದಿನ ಆಕೆಯ ಮನೆಗೆ ಹೋಗಿ ಆಕೆಯ ಜೊತೆ ಇದ್ದು ರಾತ್ರಿ ಊಟ ಮಾಡಿ ಮಲಗಲು ಹೊರಟೆವು. ನಾನು ರಾತ್ರಿ ಆ ನಾಗರಹಾವನ್ನ ಆಕೆಯ ಮೇಲೆ ಬಿಟ್ಟೆ. ಹಸಿದ ಹಾವು ಆಕೆಯನ್ನ ಕಚ್ಚಿತು. ಆಕೆ ಅಲ್ಲಿಯೇ ಸತ್ತು ಹೋದ್ಲು. ನಾನು ಮರುದಿನ ಬೆಳಗ್ಗೆ ಬೇಗ ಅಲ್ಲಿಂದ ಓಡಿ ಹೋದೆ ಎಂದು ನಡೆದ ಘಟನೆಯನ್ನ ಹೇಳಿಕೊಳ್ತಾನೆ. ಊತ್ರ ಮನೆಯವರು ನೂರು ಪವನ್ ಚಿನ್ನ, ಹತ್ತು ಲಕ್ಷ ನಗದು ಮತ್ತು ಹೊಸ ಕಾರನ್ನು ಉಡುಗೊರೆಯಾಗಿ ನೀಡಿದ್ದಾರೆ ಎಂದು ಹೇಳ್ತಾರೆ. ಆದ್ರೆ ಮೊದಲ ಬಾರಿ ಹಾವು ಕಚ್ಚಿದ ಸಂದರ್ಭದಲ್ಲಿ ಮನೆಯಲ್ಲಿ ಕಾರು ಬಿಟ್ಟು ಬೇರೇನೂ ಇರಲಿಲ್ಲಂತೆ. ಆಕೆಯ ಜೀವ ವಿಮೆಯ ಹಣವನ್ನು ಸೂರಜ್ ತಿಂದಿದ್ದ ಎಂದು ಮನೆಯವರು ದೂರು ಕೊಡ್ತಾರೆ. ಈ ಪ್ರಕರಣದಲ್ಲಿ ಸೂರಜ್, ಸೂರಜ್ ಮನೆಯವರು ಮತ್ತು ಹಾವಾಡಿಗ ಜೈಲು ಪಾಲಾಗ್ತಾರೆ. ಆದ್ರೆ ಘೋರ ತಪ್ಪು ಮಾಡಿದ ಸೂರಜ್ಗೆ ನ್ಯಾಯಾಧೀಶ ಎಂ ಮನೋಜ್ ಅವರು ಹದಿನೇಳು ವರ್ಷಗಳ ಕಾಲ ಜೈಲು ಶಿಕ್ಷೆ, ಜೀವಾವಧಿ ಶಿಕ್ಷೆ ಮತ್ತು ಐದು ಲಕ್ಷ ರೂಪಾಯಿ ಹಣವನ್ನ ದಂಡ ವಿಧಿಸ್ತಾರೆ. ನೋಡಿದ್ರಲ್ಲ, ಹಣದ ಆಸೆಗೆ ಊತ್ರಾಳನ್ನು ಮದುವೆಯಾಗಿ ಆಕೆಗೆ ಚಿತ್ರಹಿಂಸೆ ಕೊಟ್ಟು ಕೊಂದ Crime ಕಹಾನಿಯನ್ನ. ನಿಮ್ಮ ಸುತ್ತಮುತ್ತ ಹೀಗೆ ಆಗಿದ್ರೆ ಆ ವಿಚಾರವನ್ನ ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿ ತನಕ ಟೇಕ್ ಕೇರ್.